ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವಿವಾಗ ನೋಡ್ತಾ ಇರೋದು ಬಂದು ಗಣೇಶ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ನಾವು ಯಾವ ರೀತಿ ಗಣೇಶನ ಕೂರಿಸಿದ್ವಿ, ಹೇಗೆಲ್ಲ ಈ ದಿನನ ಸೆಲೆಬ್ರೇಟ್ ಮಾಡಿದ್ವಿ, ಗಣೇಶ ವಿಸರ್ಜನೆ ಹೇಗಿತ್ತು ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನನ್ನ ದಿನ ಈ ರೀತಿ ಶುರುವಾಯಿತು. ಮಾರ್ನಿಂಗ್ ಬೇಗ 5 o'clockಗೆ ಎದ್ದು ಸ್ನಾನ ಮಾಡಿ ಬಾಗಿಲಿಗೆ ರಂಗೋಲಿ ಬಿಟ್ಟೆ. ಇವತ್ತಿನ ರಂಗೋಲಿ ಡಿಸೈನ್ ಇದಾಗಿತ್ತು. ಆ್ಯಂಡ್ ನಮ್ಮ ಕಂಪ್ಲೀಟ್ ಗಣಪತಿ ಕೂರಿಸೋದಕ್ಕೆ ಡೆಕೋರೇಷನ್ ಈ ರೀತಿ ಮಾಡಿದ್ದೆ. ನಾನೇನೋ ಓನ್ ಥಿಂಕಿಂಗಲ್ಲಿ ಒಂದಷ್ಟು ಥಿಂಗ್ಸ್ನ ಆರ್ಡರ್ ಮಾಡಿಕೊಂಡು ನೆಕ್ಸ್ಟ್ ನಮ್ಮಮ್ಮ ಗಣಪತಿ ಕೂರಿಸೋ ಕೆಲಸ ಶುರು ಮಾಡಿದ್ರು. ಫಸ್ಟು ಗೌರಿನ ಪ್ರತಿಷ್ಠಾಪನೆ ಮಾಡಿದ್ರು, ನಂತರ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷ ಚೌತಿಯ ದಿನದಂದು ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಗಣೇಶ ಚತುರ್ಥಿಯು ಶಿವಪಾರ್ವತಿಯ ಮಗನಾದ ಗಣೇಶನಿಗೆ ಸಲ್ಲುವಂತಹ ಹಬ್ಬವಾಗಿದೆ. ಈ ದಿನವು ಗಣೇಶನ ಜನ್ಮದಿನವೆಂದು ಪರಿಗಣಿಸಲಾಗುತ್ತದೆ. ಗಣೇಶನ ಜನ್ಮ ಯಾವ ರೀತಿ ಆಯಿತು ಅಂತ ಪುರಾಣ ಪ್ರಸಿದ್ಧ ಕಥೆಗಳಿವೆ, ಅದು ನಿಮಗೂ ಗೊತ್ತಿರುತ್ತೆ. ನನಗೆ ತಿಳಿದಿರುವಷ್ಟು ಮಟ್ಟಿಗೆ ನಾನು ಹೇಳ್ತೀನಿ. ಪುರಾಣಗಳ ಪ್ರಕಾರ ಪಾರ್ವತಿ ದೇವಿಯು ತನ್ನ ಮೈಗೆ ಅಂಟಿರುವ ಮಣ್ಣಿನಿಂದ ವಿಗ್ರಹ ತಯಾರಿಸಿ ಅದಕ್ಕೆ ಜೀವವನ್ನು ಕೊಡ್ತಾಳೆ. ಆ ಜೀವ ತುಂಬಿದ ಮೂರ್ತಿಯೇ ಗಣೇಶ. ಪಾರ್ವತಿ ದೇವಿ ಸ್ನಾನಕ್ಕೆ ಹೋದಾಗ ಕಾವಲಿಗಾಗಿ ಗಣೇಶನನ್ನು ನೋಡಿಕೊಳ್ಳಲು ಹೇಳಿ ಸ್ನಾನಕ್ಕೆ ಹೋಗಿರುತ್ತಾಳೆ. ಅದೇ ಸಮಯದಲ್ಲಿ ಸಾಕ್ಷಾತ್ ಪರಶಿವನು ಬಂದಾಗ ಪ್ರವೇಶ ನೀಡಲು ನಿರಾಕರಿಸಿದ ಗಣೇಶನ ತಲೆಯನ್ನು ತನ್ನ ತ್ರಿಶೂಲದಿಂದ ಶಿವರು ಕತ್ತರಿಸುತ್ತಾರೆ. ಆಚೆ ಬಂದು ಪಾರ್ವತಿ ಆ ಮಗನ ಸ್ಥಿತಿಯನ್ನು ಕಂಡು ಕೋಪಗೊಂಡಾಗ ಶಿವನು ಆ ಆನೆಯ ತಲೆಯನ್ನು ಆ ಬಾಲಕನಿಗೆ ಸೇರಿಸಿ ಮರುಜನ್ಮ ನೀಡುತ್ತಾರೆ. ಅಂದಿನಿಂದ ಆ ಬಾಲಕನಿಗೆ ಗಣೇಶ ಎಂಬ ಹೆಸರು ಬಂತು ಮತ್ತು ಗಣೇಶ ಚತುರ್ಥಿಯನ್ನು ಆಚರಿಸ್ತಾರೆ ಅಂತ ನನಗೆ ತಿಳಿದಿರುವಂಥ ಮಾಹಿತಿ ಅಥವಾ ನನಗೆ ಗೊತ್ತಿರೋಷ್ಟು ನಾನು ಹೇಳ್ತಿದ್ದೀನಿ.
ಏನು?
ಈಚೆ ನಂದೊಂದು ಚುಬ್ಬಿದ ಫೋಟೋ.
ಯಾಕೆ ಹೇಳ್ತಿರೋದು?
ನಾನು ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನನಗೆ ತಿಳಿದಿರುವಷ್ಟು ಮಟ್ಟಿಗೆ ನಾನು ಇಲ್ಲಿ ಹೇಳಿದ್ದೀನಿ. ನನ್ನ ಮಗಳು ಹಬ್ಬದ ದಿನ ಟ್ರೆಡಿಷನಲ್ ಡ್ರೆಸ್ ಹಾಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಕಿರಿಕ್ ಮಾಡ್ತಾಯಿದ್ಲು. ಅದರದ್ದೇ ಇವಾಗ ನೋಡಿದ ವೀಡಿಯೋ. ಅಮ್ಮ ಗಣೇಶನಿಗೆ ಅಲಂಕಾರಗಳನ್ನ ಮಾಡ್ತಾಯಿದ್ರು. ಈ ಕಡೆ ಇವಳು ಅಳುನ ನಿಲ್ಲಿಸೋದಕ್ಕೆ ಭಾರೀ ಸಾಹಸ ಪಡಬೇಕಿತ್ತು. ಇವಾಗ ಸುಮ್ಮನೆ ಇದ್ದಾಳೆ. ಆ ಡ್ರೆಸ್ ಹಾಕಿರೋದೇ ಅವಳಿಗೆ ಒಂದು ದೊಡ್ಡ ಕಷ್ಟ ಆಗಿದೆ.
ಅಂತೂ ಇಂತೂ ಫೈನಲ್ ಆಗಿ ನಮ್ಮ ಗಣೇಶನ ಕಂಪ್ಲೀಟ್ ಡೆಕೋರೇಷನ್ ಇದಾಗಿತ್ತು. ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಾವು ಗಣಪತಿಗೆ ಹಣ್ಣು ಮತ್ತು ಸ್ವೀಟ್ಸು, ಮೋದಕ ಇಟ್ಟಿದ್ವಿ. ಜೊತೆಗೆ ರಸಾಯನನ ನೈವೇದ್ಯಕ್ಕೆ ಇಟ್ಟಿದ್ವಿ. ದೀಪ ಹಚ್ಚಿ ಪೂಜೆ ಮಾಡೋದಕ್ಕೆ ಶುರು ಮಾಡಿದೆ. ನಾನೇ ದೀಪ ಹಚ್ಚಿದೆ. ಹಿಂದೂ ಸಂಪ್ರದಾಯದ ಪ್ರಕಾರ ಗಣೇಶನನ್ನ ಕೂರಿಸಿ ಕೆಲವು ಜನ ಅವತ್ತಿನ ದಿನವೇ ವಿಸರ್ಜನೆ ಮಾಡ್ತಾರೆ. ಇನ್ನು ಕೆಲವು ದಿನ 3 ದಿನಕ್ಕೆ ಬಿಡ್ತಾರೆ, 5 ದಿನಕ್ಕೆ ಬಿಡ್ತಾರೆ, 9 ದಿನಕ್ಕೆ ಬಿಡ್ತಾರೆ, 11 ದಿನಕ್ಕೆ ಬಿಡೋದು ಉಂಟು. ಇದು ಒಂದು ಸಾಂಸ್ಕೃತಿಕ ಹಬ್ಬದ ಥರನೂ ರೂಪುಗೊಂಡಿದೆ. ಎಲ್ಲ ಜನಗಳನ್ನೂ ಒಂದೆಡೆ ಸೇರಿಸುತ್ತೆ, ಮೈ ಮರೆತು ಕುಣಿಯುವಂತೆ ಮಾಡುತ್ತೆ. ಬಟ್ ಇದು ಬೇರೆ ರೀತಿ ತಗೊಂಡೋಗದೆ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ರೆ ಮಾಡಿದ್ದಕ್ಕೂ ಒಂದು ಅರ್ಥ ಇರುತ್ತೆ, ದೇವರ ಕೃಪೆ ನಮ್ಮಲ್ಲಿ ಇರುತ್ತೆ ಅನ್ನೋದು ನಮ್ಮ ಭಾವನೆ. ಈಗ ಫಾರ್ ಎಕ್ಸಾಂಪಲ್ ಇವಾಗ ನಾವು ಕೂರಿಸಿದ್ದೀವಿ, ಸಂಜೆಗೆ ವಿಸರ್ಜನೆ ಮಾಡಿಬಿಡ್ತೀವಿ. ಇನ್ನು ಕೆಲವು ಕಡೆ ಅನ್ನ ಸಂತರ್ಪಣೆ ಮಾಡ್ತಾರೆ, ಕಾಂಪಿಟೇಷನ್ಸ್ಗಳಿಡ್ತಾರೆ. ಇನ್ನು ಕೆಲವು ಕಡೆ ಒಳ್ಳೆ ಇತ್ತೀಚೆಗಂತೂ ಇದು ಏನಪ್ಪ ಒಂದು ಸ್ಪರ್ಧೆ ಥರ ಆಗಿಬಿಟ್ಟಿದೆ, ಕಾಂಪಿಟೇಷನ್ ಥರ, ನಮ್ಮದು ಜಾಸ್ತಿ ನಮ್ಮದು ಜಾಸ್ತಿ. ಆಮೇಲೆ ಗಣಪತಿ ಕೂರಿಸಿ ಕುಡಿದು ಡ್ಯಾನ್ಸ್ ಮಾಡೋದು ಇದೆಲ್ಲ ಸರಿ ಇಲ್ಲ. ಗಣಪತಿಗೆ ಅಗೌರವ ತೋರ್ದಂಗೆ ಗಣಪತಿ ಕೂರಿಸ್ಬೇಕು, ಕುಣಿಬೇಕಾ ಕುಣೀಲಿ, ಗಣಪತಿಗೆ ಅವಮಾನ ಆಗೋ ರೀತಿ ಮಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ನಾವು ಕೂಡ ಇವತ್ತು ಬೆಳಿಗ್ಗೆ ಕೂರಿಸಿ ಸಂಜೆ ಗಣಪತಿ ಬಿಟ್ಬಿಡ್ತೀವಿ. ಇನ್ನೊಂದು ಗಣಪತಿನ ನನ್ನ ತಮ್ಮನ ಮಳೆ ಮನೆ ಹತ್ರ ಕೂರಿಸಿದ್ದಾನೆ. ತುಂಬ ವರ್ಷಗಳ ನಂತರ ಹಾಗೆ ಓಪನ್ ಪ್ಲೇಸಲ್ಲಿ ಕೂರಿಸಿರೋದು. ತುಂಬ ಎಕ್ಸೈಟ್ ಆಗಿದ್ದೀನಿ ಯಾವ ರೀತಿ ಇರುತ್ತೆ ಅಂತ. ನಮ್ಮ ಮನೆ ಗಣಪ ತುಂಬಾ ದೃಷ್ಟಿಯಾಗಿದೆ ಅನಿಸುತ್ತೆ ಗಣಪನಿಗೆ. ನೀವು ಹಾಗೆ ದೃಷ್ಟಿನ ತೆಗೆದುಬಿಡಿ. ನಮ್ಮ ಮನೆ ಗಣಪತಿ ಡೆಕೋರೇಷನ್ ಎಲ್ಲ ಹೀಗಿತ್ತು. ಹೊರಗಡೆ ಗಣಪತಿ ಕೂರಿಸಿ ಪೂಜೆ ಮಾಡೋದು ಒಂಥರ ಖುಷಿ, ಮನೇಲಿ ಮಾಡೋದು ಒಂಥರ ಖುಷಿ. ನಾನು ದೇವರ ಹತ್ರ ನನ್ನ ಬೇಡಿಕೆಗಳನ್ನ ಕೇಳಿಕೊಂಡು ಅಕ್ಷತೆ ಹಾಕಿದೆ. ಒಬ್ಬರಾದ್ಮೇಲೆ ಒಬ್ಬರು ಬಂದು ಪೂಜೆ ಮಾಡಿದ್ವಿ. ಪೂಜೆ ಆದಮೇಲೆ ದೇವಸ್ಥಾನಕ್ಕೆ ಹೋಗೋದಿತ್ತು, ಅದಕ್ಕೆ ಇಬ್ಬರು ರೆಡಿ ಆದ್ವಿ. ಅಷ್ಟೇನು ರೆಡಿ ಆಗಿರಲಿಲ್ಲ. ನಾವು ಹೋಗ್ತಿರೋದು ಬಂದು ನಮ್ಮ ಮನೆ ದೇವರು ಅರ್ಕೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಆಲ್ಮೋಸ್ಟ್ ಗೌರಿ ಗಣೇಶ ಹಬ್ಬದ ಸಮಯದಲ್ಲಿ ನಾಗರಕಲ್ಲಿಗೆ ತನಿ ಹರಿತಾರೆ, ಅಂದರೆ ಹಾಲು ಬೆಣ್ಣೆ ತಗೊಂಡೋಗಿ ತನಿ ಹರಿದ್ಬಿಟ್ಟು ಬರ್ತಾರೆ. ಅದೇ ರೀತಿ ನಾವು ಕೂಡ ನಮ್ಮ ಮನೆಯ ಸಂಪ್ರದಾಯ ಇದು. ಗೌರಿ ಗಣೇಶ ಹಬ್ಬದ ದಿನ ತನಿ ಹರಿಬೇಕಂತ ಹೇಳಿ ಮನೇಲಿ ಪೂಜೆ ಮುಗಿಸಿ ನಾವು ಬಂದಿದ್ದು ಅರ್ಕೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೇ ಹಸಕ್ಕಿ ಮತ್ತು ಎಳ್ಳಿನ ತಂಬಿಟ್ಟು ಮಾಡಿಕೊಡ್ತಾರೆ, ಹಸಕ್ಕಿ ತಂಬಿಟ್ಟು ಮತ್ತು ಎಳ್ಳಿನಲ್ಲಿ ತಂಬಿಟ್ಟು ಮಾಡಿಕೊಡ್ತಾರೆ. ಅದನ್ನು ತನಿ ಹರಿಯೋಕ್ಕೆ ನಾವು ನೈವೇದ್ಯವಾಗಿ ಇಡ್ತೀವಿ. ಅದು ಮಾಡಿಕೊಡಿ ಅಂತ ಅಲ್ಲಿ ಮಾಡಿಕೊಡೋರು ಇರ್ತಾರೆ, ಅಲ್ಲಿ ಕೊಟ್ಟು ದೇವಸ್ಥಾನದೊಳಗೆ ದರ್ಶನ ಪಡೆಯೋಣ ಅಂತ ಹೇಳಿ ಒಳಗೆ ಬಂದ್ವಿ.
ಈ ಕಡೆ ಬಾ.
ದೇವ್ರ ದರ್ಶನ ಮಾಡಿ ಆಚೆ ಬಂದರೆ ಇಲ್ಲಿ ನಮ್ಮ ಮಾನಿ ನಮ್ಮ ಅತ್ತೆ ಎಲ್ಲ ಸಿಕ್ಕಿದ್ರು. ಇವ್ರ ಜೊತೆ ಸ್ವಲ್ಪ ಹೊತ್ತು ಕೂತುಕೊಂಡು ಮಾತಾಡಿ ಒಂದಷ್ಟು ಫೋಟೋಸ್ ತೊಗೊಂಡ್ವಿ. ಫೋಟೋಸ್ ಎಲ್ಲ ತೊಗೊಂಡು ಈ ದೇವಸ್ಥಾನದಲ್ಲಿ ಈ ವರ್ಷ ಹಬ್ಬ, ಈ ಹಬ್ಬದಲ್ಲಂತೂ ಕಂಪ್ಲೀಟ್ ಫ್ಯಾಮಿಲಿ ಒಬ್ಬರ ಜೊತೆಗಂತೂ ಹೋಗಿರಲ್ಲ, ಬಟ್ ಹೇಗೋ ಹೋಗೋ ಟೈಮಿಗೆ ಎಲ್ಲರನ್ನೂ ಮೀಟ್ ಮಾಡಿಬಿಡ್ತೀವಿ. ತಿಗ್ಲಿ ತಂಬಿಟ್ಟು ಹಸಕ್ಕಿ ತಂಬಿಟ್ಟು ಈಸ್ಕೊಂಡು ಬಂದು ಇಲ್ಲಿ ತನಿ ಹರಿದ್ವಿ. ಈ ಹಬ್ಬದ ವಿಶೇಷ ತುಂಬ ಕಡೆ ನಾಗರಕಲ್ಲಿಗೆ ತನಿ ಹರಿತಾರೆ. ಕೆಲವ್ರು ಅನ್ಬೋದು ಹಾಲೇನು ಕುಡಿಯುತ್ತಾ ಸುಮ್ಮನೆ ವೇಸ್ಟ್ ಮಾಡ್ತಿದ್ದೀರಾ ಅಂತ. ಯಾರೇನೇ ಅನ್ನಲಿ, ನಮ್ಮ ಸಂಪ್ರದಾಯ, ನಮ್ಮ ನಂಬಿಕೆ, ನಾವು ಇದನ್ನು ಬಿಟ್ಕೊಡೋದಕ್ಕಾಗಲ್ಲ. ತನಿ ಹರಿದು ಪೂಜೆ ಮಾಡಿ ಅರಳಿಕಟ್ಟೆಗೆ ಪ್ರದಕ್ಷಿಣೆ ಹಾಕಿ ಎಲ್ಲರೂ ಹಾಲು ಮತ್ತು ಬೆಣ್ಣೆನ ಹಾಕಿದ್ವಿ. ನೆಕ್ಸ್ಟು ಮನೆ ಕಡೆ ಹೊರಟ್ವಿ. ದೇವರ ದರ್ಶನ ಎಲ್ಲ ಬೀಸಲ್ಲಿ ಬೇಗ ಬಂದಿದ್ವಿ, ಬೇಗ ಮುಗೀತು. ರೋಡಲ್ಲಿ ಹೋಗ್ತಿದ್ರು ಅಂತೂ ತುಂಬಾ ಗಣಪತಿಗಳ ದರ್ಶನ ಆಗ್ತಿದ್ವು, ನೋಡೋದಕ್ಕೊಂಥರ ಖುಷಿ. ಮನೆಗೆ ಬಂದು ತಿಂಡಿ ತಿಂದು ನಾವು ಬಂದಿದ್ದು ನಮ್ಮೂರಲ್ಲಿರೋ ಗಣೇಶನ ದೇವಸ್ಥಾನಕ್ಕೆ. ಗಣೇಶ ಚತುರ್ಥಿ ದಿನ ಗಣಪತಿ ದೇವಸ್ಥಾನಕ್ಕೆ ಹೋಗದೆ ಇರೋಕ್ಕಾಗುತ್ತಾ? ಇಲ್ಲೂ ಕೂಡ ಪುಟಾಣಿ ಗಣಪತಿನ ಕೂರಿಸ್ತಾ ಇದ್ರು.
ಅಲ್ಲ, ಆಗ್ಲೇ ಬೆಳಗ್ಗೆಯಿಂದ ಅದಕ್ಕೆ ಸ್ವಲ್ಪ
ಗಣಪತಿಗೆ ದರ್ಶನ ಪಡೆದು ಗಣಪತಿಗೆ 21 ಬಸ್ಕಿನ ಹೊಡೆದು ಕೈ ಮುಗಿದು ನೆಕ್ಸ್ಟ್ ಮನೆ ಕಡೆ ಬಂದ್ವಿ. ದೇವರ ದರ್ಶನ ಚೆನ್ನಾಗಾಯಿತು. ಅವಳು ಮನೆಗೆ ಹೋದ್ಲು, ನಾನು ಇಲ್ಲೇ ನಮ್ಮೂರಿನ ಗ್ರಾಮ ದೇವತೆ ದೊಡ್ಡಮ್ಮ ತಾಯಿಯ ದರ್ಶನ ಪಡೆದು ಕೈ ಮುಗಿದು ಇಲ್ಲೂ ಹೆಂಗೂ ಅಕ್ಕಪಕ್ಕ ಇತ್ತಲ್ಲ ದೇವಸ್ಥಾನ, ಮನೆಗೆ ಬಂದು ನೀಟಾಗಿ ರೆಡಿಯಾಗಿ ಫೋಟೋಶೂಟ್ಗೆ ರೆಡಿ ಆದ್ವಿ.
ನನ್ನ ಡಾರ್ಲಿಂಗ್ ಇದು. ಒಂದು ರೌಂಡ್ ಫೋಟೋಶೂಟ್ ಮುಗಿಸಿ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಗಪ್ಪಾಜಿ,
ಎಲ್ಲಿಗೆ ಬನ್ನಿ ಅಂತ ಒಂಚೂರು ಜರಿ ಕಳಿ ಮಾವ, ಈ ಕಡೆ ದೀಪದ ಹತ್ರ ನಿಂತ್ಕೊಳ್ಳಿ ಮಾವ ನೀವು ಒಂಚೂರು.
ಹಿಂಗೆ ಕ್ರಾಸಾಗಿ ನಿಂತ್ಕೊಳ್ಳಿ. ಹಾಂ ಹಾಂ, ಹಿಂಗೆ ನಿಂತ್ಕೊಳ್ಳಿ.
ಈ ಕಡೆ ಬಂದ್ಬಿಡಿ ಮಾವ, ಕರೆಕ್ಟಾಗಿ. ಹಾಂ, ಸಾಕು ಮಾವ.
ಈ ಕಡೆ ಅಪ್ಪ ಅಮ್ಮನ ಜೊತೆಗೆಲ್ಲ ಫೋಟೋಶೂಟ್ ಮಾಡಿ ಮುಗೀತು. ಮಕ್ಳಿಗೆಲ್ಲ ಫೋಟೋಶೂಟ್ ಮಾಡಿ ನೆಕ್ಸ್ಟು ಹಳೆ ಮನೆ ಹತ್ರ ಗಣಪತಿ ಕೂರಿಸ್ತಾ ಇದ್ರು. ಅಲ್ಲಿ ಇನ್ನೂ ಕೂರಿಸಿರ್ಲಿಲ್ಲ, ಅಲ್ಲಿ ಪೂಜೆ ಆಗ್ತಾಯಿತ್ತು ಅಂತ ಹೇಳಿ ಇಬ್ಬರು ಬಂದ್ವಿ.
Good looking.
ನಮ್ಮ ಈ ದೊಡ್ಡ ಗಣೇಶ ಹೇಗಿದ್ದಾನೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆಯಾ?
ಸಾಕು ಬಿಡು.
ಒಂದು ನಿಮಿಷ ಕಟ್ ಮಾಡಿಬಿಟ್ಟು ಹಂಗೆ ಹೋಗ್ಬಿಟ್ಟಂಗೆ ಬಿಟ್ಬಿಟ್ಟು ಹಾಕ್ಬಿಡು. ಇಲ್ಲ, ಹಿಂದಕ್ಕೆ ಬಿಡು. ದಾರ ದಾರ ಬಿಚ್ಕೊಳ್ಳಿ ಹೇಳ್ತೀನಿ. ಹಾಂ, ಅದು
ಬ್ಲಾಕ್ ಮಾಡ್ತೈತಿ ಕಾ.
ಒಂಚೂರು ಹಾಕಂತ.
ನಮ್ಮ ಹಳೆ ಮನೆ ಹತ್ರ ಕೂರಿಸಿರುವಂಥ ಗಣಪ ಇದು. ನಾನು ಲೈವ್ ಮಾಡ್ತಾ ಇದ್ದೆ, ಅಲ್ಲಿ ವೀಡಿಯೋ ಮಾಡೋದಕ್ಕೆ ನಮ್ಮ ಮನುಗೆ ಹೇಳಿದ್ದೆ. ಈ ಕಡೆ ನಮ್ಮಮ್ಮ, ನನ್ನ ತಮ್ಮ ಎಲ್ಲ ಪೂಜೆ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ತಾಯಿದ್ರು. ಈ ಥರ ಓಪನ್ ಪ್ಲೇಸಲ್ಲಿ ಗಣಪತಿ ಕೂರಿಸಿ ತುಂಬ ವರ್ಷಗಳಾಗೋಗಿತ್ತು. ನಂಗೆ ನೆನೆಸ್ಕೊಂಡ್ರೆ ಚಿಕ್ಕ ವಯಸ್ಸಿನ ನೆನಪಾಗೋದು ಈ ರೀತಿ ಗಣಪತಿ ಕೂರಿಸೋದು. ಆ ಗಣಪತಿ ಕೂರಿಸಿರೋ ಕಡೆ ಇರೋ ಸುತ್ತಮುತ್ತ ಮನೆಯವರು ದಿನಾ ಬೆಳಿಗ್ಗೆ ಸಂಜೆ ಒಬ್ಬೊಬ್ಬರು ಪೂಜೆ ವಹಿಸ್ಕೊಂಡು ಪೂಜೆ ಮಾಡಿಸೋದು, ಪ್ರಸಾದ ಹಂಚೋದು ಒಂಥರ ಚಂದ. ಈ ಆಚರಣೆಗಳನ್ನ ನಾವು ಬಿಟ್ಕೊಡ್ಬಾರ್ದು. ನಮ್ಮ ಹಿಂದೂ ಸಂಪ್ರದಾಯ, ನಮ್ಮ ಹಿಂದೂ ಧರ್ಮವನ್ನು ನಾವೇ ಬೆಳೆಸಬೇಕು. ಇಲ್ಲಿ ಧರ್ಮ ಅನ್ನೋ ವಿಚಾರ ತರ್ತಿಲ್ಲ, ಹೇಳ್ಬೇಕನ್ನಿಸ್ತು ಹೇಳ್ದೆ. ಏನೋ ನಮ್ಮ ಒಂದು ಸಂಸ್ಕೃತಿನ ಉಳಿಸೋಣ ಅನ್ನೋದಕ್ಕೋಸ್ಕರ ಅಷ್ಟೇ. ನಮ್ಮ ಈ ಗಣಪತಿ ಕೂಡ ನಂಗೆ ತುಂಬಾ ಇಷ್ಟ ಆಯಿತು ನಿಜ. ಎರಡು ಗಣಪತಿಗೂ ನಾನೇ ದೃಷ್ಟಿ ಕೂಡ ತೆಗೆದೆ. ಎಸ್ಪೆಷಲಿ ನಮಗೆ ಹಸು ದನ ಅಂದರೆ ಇಷ್ಟ ಅಲ್ವಾ, ಅದಕ್ಕೇ ದನದ ಮೇಲೆ ಕೂತಿರುವಂಥ ಗಣಪತಿನೇ ಹುಡ್ಕೊಂಡು ತಗೊಂಡು ಬಂದವ ನನ್ನ ತಮ್ಮ.
ನನ್ನ ಮಗಳ ಚಿಕ್ಕಳಳು.
ಈ ಕಡೆ ಪೂಜೆ ಮಾಡ್ತಾಯಿದ್ರು.
ನನ್ನ ಅಮ್ಮು ಇದು, ನನ್ನ ಬುಜ್ಜಿಕ, ನನ್ನ ಪುಜ್ಜಿಕ, ನನ್ನ ಮುಜ್ಜಿಕ.
ಇಲ್ಲಿ ಗಣಪತಿ ಪೂಜೆ ಮುಗೀತು. ಮುಗಿಸಿ ಮನೆಗೆ ಬಂದು ಪಾಪು ಒಂದು ಸ್ವಲ್ಪ ಹೊತ್ತು ಮಲಗಿಸ್ದೆ. ಇಲ್ಲಿ ಅವಳು ಮಲ್ಕೊಳ್ತಿಲ್ಲ, ನಾನು ಬಿಡ್ತಿಲ್ಲ, ಇಲ್ಲೆಲ್ಲಾನು ಇಳಿತಾ ಇದ್ಲು ಅಂತ ಹೇಳಿ ಅಮ್ಮ ಸಂಜೆ ಪ್ರಸಾದಕ್ಕೆ ರೆಡಿ ಮಾಡ್ತಾಯಿದ್ರು. ಕಡಲೆ ಬುಗುರಿ ಮಾಡ್ತಾಯಿದ್ರು. ಕಡಲೆ ಹುಸ್ಲಿ ಅಂತ ಹೇಳ್ಬೋದು, ನಾವು ಕಡಲೆ ಬುಗುರಿ ಅಂತ ಹೇಳ್ತೀವಿ. ನಮ್ಮ ಗಣೇಶನಿಗೆ ಫಸ್ಟು ಬೆಲ್ಲದ ಆರತಿ ಮಾಡಿದ್ವಿ. ಮಕ್ಳ ಕೈಲಿ ಬೆಲ್ಲದ ಆರತಿ ಮಾಡಿಸಿ ನಾವು ಗಣೇಶನಿಗೆ ದೃಷ್ಟಿ ತೆಗೆದ್ವಿ. ಅಂತೂ ಗಣಪತಿನ ವಿಸರ್ಜನೆ ಮಾಡೋ ಸಮಯ ಬಂತು. ಎಷ್ಟು ಖುಷಿಯಿಂದ ಗಣಪನ ಮನೆಗೆ welcome ಮಾಡಿರ್ತೀವಿ, ಇವಾಗ ಕಳಿಸ್ಕೊಡ್ಬೇಕಂತ ಹೇಳಿದ್ರೆ ತುಂಬಾ ಬೇಜಾರಾಗುತ್ತೆ. ನಾನು ಮತ್ತು ಅನನ್ಯ ದೇವರಿಗೆ ಆರತಿ ಮಾಡಿದ್ವಿ. ಆಮೇಲೆ ಮತ್ತೆ ಒಬ್ಬರಾದ್ಮೇಲೆ ಒಬ್ಬರು ಎಲ್ಲ ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಗಣಪತಿನ ಕಳಿಸ್ಕೊಡುವಂಥ ಟೈಮ್ ಆಯಿತು. ಬೇಜಾರಾಗ್ತಾಯಿತ್ತು.
ಇದು ಮಾಡೋದು ಶ್ರೀ ಶ್ರೀ ಗಣಪತಿ ಜೈ ಜೈ ಬಲ್ದಕ್ಕೆ.
ಓ ತಗ್ಗೋ ಚುಬಿ.
ಗಣೇಶನ ವಿಸರ್ಜನೆಗೆ ನಾವೆಲ್ಲ ಹೊರಟ್ವಿ. ನನ್ನ ತಮ್ಮ ಗಣಪತಿನ ಇಟ್ಕೊಂಡು ಹೋಗ್ತಾ ಇದ್ದ. ಮನೆ ಹತ್ರನೇ ಕಾಲುವೆ ಇದೆ, ಹಳೆ ಮನೆ ಹತ್ರ ಆಲ್ರೆಡಿ ನೋಡಿರ್ತೀರ
ಗಣಪತಿ
ಬನ್ರೋ.
ತುಂಬ ಸಲ. ಅಲ್ಲಿಗೆ ಆದಷ್ಟು ಎಲ್ಲರೂ ಪರಿಸರ ಸ್ನೇಹಿ ಗಣಪತಿಯನ್ನೇ ತಂದು ಕೂರಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪರಿಸರವನ್ನು ಉಳಿಸೋ ಪ್ರಯತ್ನ ಮಾಡೋಣ.
ಹೇಳು ಅನು, ನೀನಾದ್ರು ನೋಡುನು.
ಏನ್ ಹೇಳೋದು? ಅಲ್ಲಿ ಹೋಗಿ ಹೇಳ್ತಾರೆ, ಇಲ್ಲಿ ಹೇಳೋದ.
ಇದೇ ನಾವು ಗಣಪತಿನ ವಿಸರ್ಜನೆ ಮಾಡೋಕ್ಕೆ ಬಂದಿರುವಂಥ ಕಾಲುವೆ. ಮೊದಲು ನೀಟಾಗಿತ್ತು, ಇವಾಗ ಮಳೆ ಬಂದು ಎಲ್ಲ ಹಾಳಾಗಿದೆ. ಅಂದರೂ ಜನ ಕ್ಲೀನ್ ಮಾಡಿಸಿದ್ರು. ಇಲ್ಲಿ ಹೊಸ ಗಣಪತಿ ತೊಗೊಂಡು ಹೋಗ್ತಾ ಇದ್ದಾರೆ.
ಜೈ ಹೇಳ್ರ ಈಗ ನೀವು ಹೇಳೋ. ಏ.
ಈ ರೀತಿ ಪೂಜೆ ಮಾಡಿ ಗಣಪತಿನ ವಿಸರ್ಜನೆ ಮಾಡಿದ್ವಿ. ಏನಾದರೂ ತಪ್ಪಿದರೆ, ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ನಮಗೆ ತಿಳಿದ ಮಟ್ಟಿಗೆ ನಾವು ಮಾಡಿದ್ದೀವಿ.
ಬಿಸಿನೀರು ಕಣವಲ್ಲ.
ಏ, ಅಲ್ಲೇ ನಿಂತ್ಕೊಬಿಡು ರಾಧಾ.
ಇದು ಅಲ್ಲೇ ಬಿಟ್ಬಿಡೋದ ನೀರ್ಗೆ. ಹೋಗ್ಲಾ ಗಜ.
ಕೂಗ್ರೋ ಗಜ, ಪ್ಲೀಸ್ ಕೂಗು. ಐಸಾ ಐಸಾ.
ಬಿಡು.
ಏ ಹೇಳು ಗಜ.
ಮಂಜ.
ನೀ ಬಿಡ ಫಸ್ಟ್.
ಗೌರಮ್ಮ, ಗೌರಮ್ಮ.
ಮೂರ್ ಸಲ ಮುಳುಗ್ಬಿಟ್ಬಿಡ್ಲೇ.
ಏ ಸಾಕು, ಅವ್ನ್ ಬಿಡು ಪುಟ್ಟ.
ಬಿಡ್ಲಾ?
ಅವ್ನ್ ಬಿಡು.
ಹೇಳು.
ಹಾ. ಇನ್ನೊಂದ್ಸರಿ. ಹಾ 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 ಬಿಡು ಈಗ.
ಬಿಡ, ನೀನೀಗ.
ಹಾ, ನೀನ್ ಬಿಡು ಈಗ, ನೀನೀಗ ಮಂಜ. ಹಾ ಹಾ.
ಒಂದು.
ಶ್ರೀ ಶ್ರೀ ಗಣಪತಿ
ಜೈ.
ಗಣಪತಿನ ವಿಸರ್ಜನೆ ಮಾಡಿದ್ದಾಯಿತು. ಬೇಜಾರಾಯಿತು ಗಣಪನ ಕಳಿಸ್ಕೊಡೋದಕ್ಕೆ. ಗಣಪತಿ ಬಿಟ್ಟಾದಮೇಲೆ ಎಲ್ರಿಗೂ ಪ್ರಸಾದ ಕೊಟ್ಟು ಮನೆ ಹತ್ರ ಇರೋ ಗಣಪತಿ ನೋಡೋಣ ಅಂತ ಬಂದ್ವಿ. ಇವಾಗ ನೋಡಿದ್ದು ಇಷ್ಟೊತ್ತು ನಮ್ಮ ಮನೆಯಲ್ಲಿ ಗಣಪತಿ ಹೇಗೆ ಕೂರಿಸಿದ್ವಿ, ಹೇಗೆ ವಿಸರ್ಜನೆ ಮಾಡಿದ್ವಿ, ಗಣಪತಿ ಹಬ್ಬದ ದಿನದ ಆಚರಣೆಗಳು ಹೇಗಿತ್ತು, ಏನೇನೆಲ್ಲ ಆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಏನಾದರೂ ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮಿಸಿ. ನಮಗೆ ತಿಳಿದ ಮಟ್ಟಿಗೆ ನಾವು ಮಾಡಿದ್ದೀವಿ. ಗಣಪತಿ ಬಿಟ್ಟಾಗ ಬಂದಮೇಲೆ ನನ್ನ ಮಗನಿಗೆ ಸ್ವಲ್ಪ ಹೊತ್ತು ರಿವಿಷನ್ ಮಾಡಿಸಿ ಊಟ ಮಾಡಿ ಮಲ್ಕೊಂಡ್ವಿ. ಇದಾಗಿತ್ತು ಗಣೇಶ ಹಬ್ಬದ ದಿನದ vlog. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಒಂದು ಹೊಸ ಹೊಸ ವಿಡಿಯೋ ಒಂದಿಗೆ ಅಂತ ಹೇಳ್ತಾ bye bye. Thank you for watching.